Hi friends, welcome back to the channel. 10 ಗಂಟೆ 19 ನಿಮಿಷ ಆಗಿದೆ. ಸೊ ನಮಗೆ ಇಲ್ಲಿ ಒಂದು ಪ್ಯಾಟರ್ನ್ ಬರ್ತಾ ಇದೆ. ಸ್ಟ್ರಾಟಜಿ ಏನಪ್ಪ ಅಂತಂದರೆ ಈ ಥರ ಕಂಟಿನ್ಯೂಸ್ ಆಗಿ ಮಾರ್ಕೆಟು ಮೇಲ್ಗಡೆ ಹೋಗುತ್ತೆ. ಸೊ ಈ ಥರ ನೆಕ್ಲೈನ್ ಜನ್ರೇಟ್ ಆಗುತ್ತೆ ಇಲ್ಲಿ. ಸೊ ಇದು ಎಮ್ ಪ್ಯಾಟರ್ನ್ ಥರ ನಾನು ಎಂಟ್ರಿನ ತಗೊಂಡಿರ್ತೀನಿ. ಸೊ ಡೇ ಇಂಟ್ರಾಡೇ ಹೈಗೆ ನನ್ನ ಸ್ಟಾಪ್ ಲಾಸ್ ಇರುತ್ತೆ. ಸೊ ಜಸ್ಟ್ ನೋಡ್ಬೋದು ಇಲ್ಲಿ ನಿಫ್ಟಿ 50ದು 5 ಮಿನಿಟ್ ಟೈಮ್ ಫ್ರೇಮ್ ಆಗಿರುತ್ತೆ. ಸ್ಪಾಟಲ್ಲಿ ನನಗೆ 34 ಪಾಯಿಂಟ್ ಸ್ಟಾಪ್ ಲಾಸ್ ಬಂದರೆ 78 ಪಾಯಿಂಟ್ಸ್ವರೆಗೂ ನಾನು ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಪ್ರೀಮಿಯಂ ಚಾಯ್ಸ್ ಮಾಡ್ಕೊಂಡಿರ್ತೀನಿ. 24,800 ಪುಟ್ಟನ್ನು ಚಾಯ್ಸ್ ಮಾಡಿದ್ದೀನಿ. ಸೊ ನನಗೆ ಇಲ್ಲಿ 26 ರುಪೀಸು ಸ್ಟಾಪ್ ಲಾಸ್ ಬರ್ತಾ ಇದೆ. ಸೊ 53 ಪಾಯಿಂಟ್ಸ್ವರೆಗೂ ನಾನು ಟಾರ್ಗೆಟನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಮ್ಮ ಪೊಸಿಷನಲ್ಲಿ 400 ಪ್ಲಸ್ ನಮಗಿಲ್ಲಿ ಲಾಸಲ್ಲಿ ಬರ್ತಾ ಇದೆ ಪೊಸಿಷನ್. ನೋಡೋಣ ಏನಾಗುತ್ತೆ ಅಂತ. ಸೊ ಅಕಾರ್ಡಿಂಗ್ ಟು ಸ್ಟ್ರಾಟಜಿ ನಾನು ಟ್ರೇಡನ್ನು ತಗೊಂಡಿರ್ತೀನಿ. ಸೊ ಇಲ್ಲೇನಾಗುತ್ತೆ, ಜಸ್ಟ್ ಫ್ಲ್ಯಾಟ್ ಓಪನ್ ಆಗುತ್ತೆ ಮಾರ್ಕೆಟು. ಸೊ ಈ ಥರ ಕಂಟಿನ್ಯೂಸ್ ಆಗಿ ಎಸ್ಟರ್ಡೇ ಪ್ಯಾಟರ್ನ್ ಕಂಬೈನ್ ಮಾಡ್ಕೊಂಡು ಸೊ ಮೇಲ್ಗಡೆ ಹೋಗಿದೆ. ಸೊ ಈ ಥರ ಎಮ್ ಥರ ಒಂದು ಪ್ಯಾಟರ್ನ್ ಬರ್ತಾ ಇದೆ. ಓಕೆ, ಇಲ್ಲಿ ನಮಗೆ ಸೊ ಎಂಟ್ರಿ ಸಿಕ್ಕಿದೆ. ಇಲ್ಲಿಂದ ಮಾರ್ಕೆಟ್ ಏನಾದರೂ ಫಾಲ್ ಆದರೆ ಸೊ ನೆಕ್ಲೈನ್ವರೆಗೂ ನಮಗೆ 1:2 ಟಾರ್ಗೆಟ್ ಬರೋ ಚಾನ್ಸಸ್ ಇರುತ್ತೆ. ಸೊ ವೆಯ್ಟ್ ಮಾಡೋಣ ಯಾವ ಥರ ನಮಗೆ ಟ್ರೇಡ್ ಬರುತ್ತೆ, ಸೊ ಟ್ರೇಡ್ ಬಿಲ್ಡ್ ಆಗುತ್ತೆ ಅಂತ. ಸೊ ಚೆನ್ನಾಗಿರುವಂಥ ಒಂದು ಸ್ಟ್ರಾಟಜಿ ಇದು ಎಮ್ ಪ್ಯಾಟರ್ನು. ನೋಡೋಣ ಏನಾಗುತ್ತೆ ಅಂತ. ನಮಗಿಲ್ಲಿ ಟಾರ್ಗೆಟ್ ಹಿಟ್ ಆಗುತ್ತಾ, ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ ಅಂತ. ಇವಾಗ ಜಸ್ಟ್ 400 ಪ್ಲಸ್ ನಮಗಿಲ್ಲಿ ಲಾಸಲ್ಲಿ ಬರ್ತಾ ಇದೆ ಪೊಸಿಷನು. ಸಪೋಸ್ ಏನಾದರೂ ಬ್ಯಾಂಕ್ ನಿಫ್ಟಿ ಇಲ್ಲಿಂದ ಫಾಲ್ ಆಗಿ ಈ ಏರಿಯಾನ ಬ್ರೇಕ್ ಮಾಡ್ತು ಅಂತಂದರೆ ಸೊ ಎರಡು ಇಂಡೆಕ್ಸು ಸೇಮ್ ಇಲ್ಲಿವರೆಗೂ ಬರೋ ಚಾನ್ಸಸ್ ಇರುತ್ತೆ. ಸೊ ಅಲ್ಲಿಂದ ನಿಫ್ಟಿ ಕೂಡ ಫಾಲ್ ಆಗೋ ಒಂದು ಚಾನ್ಸಸ್ ಇರುತ್ತೆ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಇಲ್ಲಿ ನಮಗೆ 2000 ರುಪೀಸು ರಿಸ್ಕ್ ಇದೆ, 4000 ರುಪೀಸು ಟಾರ್ಗೆಟ್ ಇದೆ. ಸೊ ಒಂದು ಲಾಟಿಂದ ನಾನು ಎಂಟ್ರಿನ ತೊಗೊಂಡಿರ್ತೀನಿ. ಸೊ ಇಲ್ಲಿ ನಮಗೆ 500 ಪ್ಲಸ್ಸು ಲಾಸಲ್ಲಿ ನಡೀತಾ ಇದೆ ಪೊಸಿಷನು. ಯಾವ ಥರ ಟ್ರೇಡ್ ಬರುತ್ತೆ ಅಂತ ನೋಡೋಣ. ಓಕೆ, ಅಪ್ಡೇಟ್ ಮಾಡ್ತೀನಿ ಫ್ರೆಂಡ್ಸ್. ಓಕೆ, ಇಲ್ಲಿ ನೋಡ್ಬೋದು 1700 ಪ್ಲಸ್ ನಮಗೆ ಇಲ್ಲಿ ಲಾಸನ್ನು ತೋರಿಸ್ತಾ ಇದೆ ಪೊಸಿಷನು. ಜಸ್ಟ್ ಸಿ ಆಲ್ಮೋಸ್ಟು ಸ್ಪಾಟಲ್ಲಿ ನಮಗೆ ಸ್ಟಾಪ್ ಲಾಸ್ನ ಹಿಟ್ ಮಾಡಿದೆ ಮಾರ್ಕೆಟು, ಬಟ್ ಪ್ರೀಮಿಯಮಲ್ಲಿ ಇನ್ನೂ ಹಿಟ್ ಆಗಿಲ್ಲ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಸ್ಟಾಪ್ ಲಾಸ್ ಹಿಟ್ ಆದರೆ ಸೊ ಈಸಿಯಾಗಿ ನಾವು ಸ್ಟಾಪ್ ಲಾಸನ್ನು ಕೂಡ ನಮ್ಮ ಅನಲೈಸಿಸ್ ರಾಂಗ್ ಆಗಿರುತ್ತೆ. ಸೊ 1923 ಓಕೆ ಫ್ರೆಂಡ್ಸ್, ನಮ್ಮದು ಇಲ್ಲಿ ಸ್ಟಾಪ್ ಲಾಸ್ ಹಿಟ್ ಆಗಿದೆ. ಜಸ್ಟ್ ನೋಡ್ಬೋದು, 2000 ರುಪೀಸ್ ನಾನು ಸ್ಟಾಪನ್ನು ಕೊಟ್ಟಿರ್ತೀನಿ. ಸೊ 1972 ರುಪೀಸ್ ನಮಗಿಲ್ಲಿ ಲಾಸ್ ಆಗುತ್ತೆ. You can check here, ಆರ್ಡರ್ನ ನೋಡ್ಬೋದಾಗ. ಓಕೆ ಫ್ರೆಂಡ್ಸ್, ನಮ್ಮದಿಲ್ಲಿ ಎಂಟ್ರಿ ಆಗಿರುತ್ತೆ 145ಗೆ, 119ಗೆ ನಮ್ಮದು ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ. 199 ಇದು ಆರ್ಡರ್ ಕ್ಯಾನ್ಸಲ್ ಆಗುತ್ತೆ. ಸೊ ಲಿಮಿಟ್ ಆರ್ಡರು, ಯಾಕಂದರೆ ಇದು ಸೆಲ್ ಆರ್ಡರು ನಾನು ಸಿಸ್ಟಮಲ್ಲಿ ಸೆಟ್ ಮಾಡಿಟ್ಟಿರ್ತೀನಿ. ಸೊ ಅದು ಕ್ಯಾನ್ಸಲ್ ಆಗುತ್ತೆ. ನಮ್ಮ ಸ್ಟಾಪ್ ಲಾಸನ್ನು ಹಿಟ್ ಮಾಡಿ ಮಾರ್ಕೆಟು ಸೊ ಮೇಲ್ಗಡೆ ಹೋಗ್ತಾ ಇದೆ. ನಮ್ಮ ಅನಾಲೈಸಿಸ್ ರಾಂಗ್ ಆಗಿರುತ್ತೆ, market always is right. Okay friends, next opportunity ಬಂದಾಗ ಸೊ ಟ್ರೇಡ್ ಮಾಡೋಣ ಅಂತ ಹೇಳ್ತಾ, ಸೊ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.